ಭಗವಂತ ಆಂಜನೇಯ ಸ್ವಾಮಿಗೆ ಈ ದೀಪಾರಾಧನೆಯನ್ನು ಮಾಡುವುದರಿಂದ ಮನೆಯಲ್ಲಿ ದರಿದ್ರ ಅನ್ನುವುದು ಕ್ಷಣ ಮಾತ್ರದಲ್ಲೇ ಕರಗಿ ಹೋಗುತ್ತದೆ ಮತ್ತು ಹಣಕಾಸಿನ ಸಮಸ್ಯೆ, ಸಾಲದ ಸಮಸ್ಯೆ, ವಿಪರೀತ ಅನಾರೋಗ್ಯದಿಂದ ಬಳಲುತ್ತಿರುವವರು ಕೂಡ ಈ ದೀಪಾರಾಧನೆ ಮಾಡುವುದರಿಂದ ಎಲ್ಲ ಸಮಸ್ಯೆಗೂ ಶಾಶ್ವತ ಮತ್ತು ಪರಿಹಾರದ ಮುಕ್ತಿ ಅನ್ನುವುದು ಸಿಕ್ಕೇ ಸಿಗುತ್ತದೆ. ಆ ದೀಪಾರಾಧನೆ ಹೇಗೆ ಮಾಡಬೇಕು, ಯಾವ ಸಮಯದಲ್ಲಿ ಮಾಡಬೇಕು ಮತ್ತು ಇದರಿಂದ ಆಗುವಂತಹ ಪ್ರಯೋಜನಗಳು ಏನು, ಪ್ರತಿಯೊಂದು ಮಾಹಿತಿಯನ್ನು ಇವತ್ತಿನ ಕಾರ್ಯಕ್ರಮದಲ್ಲಿ ನಿಮಗೆ ತಿಳಿಸ್ಕೊಡ್ತೀನಿ. ಅದಕ್ಕಿಂತ ಮೊದಲು ನೀವಿನ್ನೂ ನಮ್ಮ Adrusta Dhare ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. ದಿವ್ಯ ದರ್ಶನ ಕಾರ್ಯಕ್ರಮಕ್ಕೆ ಒಂದು ಲೈಕ್ ಮಾಡಿ. ನಾವು ಹಾಕುವಂತಹ ಪ್ರತಿ ದೈವ ಮಾಹಿತಿ, ಸಮಸ್ಯೆಗಳ ಪರಿಹಾರ ಮಾಹಿತಿಗಳು ಉಚಿತವಾಗಿ ನಿಮಗೆ ಲಭ್ಯವಾಗುತ್ತೆ. ಹಾಗೂ ಯಾವುದೇ ಒಂದು ಅದೃಷ್ಟ ನಿಮಗೆ ಒಲಿಯಬೇಕು ಅನ್ನುವುದಾದರೆ ಅದೃಷ್ಟ ಲಕ್ಷ್ಮಿ ಕಟಾಕ್ಷ ಯಂತ್ರವನ್ನು ಗುರುಗಳಿಂದ ಕೇಳಿ ಪಡೆದುಕೊಳ್ಳಿ, ತುಂಬ ಒಳ್ಳೆಯದಾಗುತ್ತೆ. ಅಂತಹ ಶಕ್ತಿಯುತವಾದ ಯಂತ್ರ ಇದಾಗಿದೆ. ಇನ್ನು ನಾವು ವಿಚಾರದಲ್ಲಿ ತಿಳಿಸಿರುವ ಹಾಗೆ ಸಾಕ್ಷಾತ್ ಆಂಜನೇಯ ಸ್ವಾಮಿಯನ್ನು ಒಲಿಸಿಕೊಳ್ಳಲು ಒಂದು ದೀಪಾರಾಧನೆಯನ್ನು ನಾವು ತಿಳಿಸುವ ಹಾಗೆ ಮಾಡಬೇಕು. ಇಂತಹ ದೀಪಾರಾಧನೆ ಮಾಡುವುದರಿಂದ ಮನೆಯ ಏಳಿಗೆ ಜೊತೆಗೆ ಆರ್ಥಿಕ ಅಭಿವೃದ್ಧಿ ಎನ್ನುವುದು ಆಗುತ್ತೆ. ಆಂಜನೇಯ ಸ್ವಾಮಿಯ ಆಶೀರ್ವಾದವು ನಿಮಗೆ ಲಭಿಸುತ್ತೆ. ದೀಪಾರಾಧನೆ ಹೇಗೆ ಮಾಡಬೇಕು ಅಂತ ಹೇಳ್ತೀನಿ ನೋಡಿ. ಒಂದು ಮಣ್ಣಿನ ತಟ್ಟೆಯನ್ನು ತೆಗೆದುಕೊಂಡು ಅದಕ್ಕೆ ಕುಂಕುಮವನ್ನು, ಕೇಸರಿಯನ್ನು ಚೆನ್ನಾಗಿ ಮೆತ್ತಬೇಕು. ಅದರ ಮೇಲೆ ಕಲ್ಲುಪ್ಪನ್ನು ಹಾಕಬೇಕು. ಒಂದು ಮಣ್ಣಿನ ದೀಪವನ್ನು ತೆಗೆದುಕೊಳ್ಳಿ. ಆ ಮಣ್ಣಿನ ದೀಪಕ್ಕೆ ಅರಿಶಿಣವನ್ನು ಒಳಗಡೆ ಚೆನ್ನಾಗಿ ಹಚ್ಚಬೇಕು. ಅದಾದ ಮೇಲೆ ಎಳ್ಳೆಣ್ಣೆ ಅಂತ ಸಿಗುತ್ತೆ, ಅಥವಾ ಮಲ್ಲಿಗೆ ಎಣ್ಣೆಯನ್ನು ಹಾಕಿದರೂ ತುಂಬ ಉತ್ತಮ. ಮೊದಲು ದೀಪಕ್ಕೆ ಎಣ್ಣೆಯನ್ನು ಹಾಕಿದ ನಂತರವೇ ಬತ್ತಿಯನ್ನು ಹಾಕಬೇಕು. ಈಗಾಗಲೇ ನೀವು ಕುಂಕುಮವನ್ನು ಲೇಪನ ಮಾಡಿದಂತಹ, ಕೇಸರಿಯನ್ನು ಲೇಪನ ಮಾಡಿದಂತಹ ಮಣ್ಣಿನ ತಟ್ಟೆ ಮೇಲೆ ಉಪ್ಪನ್ನು ಹಾಕಿರುತ್ತೀರಲ್ಲ, ಅದೇ ತಟ್ಟೆಯ ಮೇಲೆ ದೀಪವನ್ನು ಇಡಬೇಕು. ಅದಾದ ಮೇಲೆ ಬತ್ತಿಯನ್ನು ಹಾಕಿ ದೀಪದ ಬತ್ತಿಗೆ ಅಗ್ನಿಸ್ಪರ್ಶ ಮಾಡಬೇಕು ಹಾಗೂ ದೀಪದ ಎಣ್ಣೆಗೆ ಅಕ್ಷತೆಯನ್ನು ಹಾಕುತ್ತಾ ಬರಬೇಕು. ಯಾವ ರೀತಿ ಅಂದರೆ, ನಿಮ್ಮ ಮನಸ್ಸಿನಲ್ಲಿ ಯಾವುದೇ ಆಸೆ ಇದ್ದರೂ ಆ ಆಸೆಗಳು ಆದಷ್ಟು ಬೇಗ ಈಡೇರಬೇಕು. ಹಣಕಾಸಿನ ಸಮಸ್ಯೆ ಎನ್ನುವುದು ಪರಿಹಾರ ಆಗಬೇಕು. ಸಾಲದವರ ಸಮಸ್ಯೆ ಕೂಡ ಶಾಶ್ವತವಾಗಿ ಪರಿಹಾರ ಆಗಬೇಕು. ಸಾಲ ಮಾಡಿಕೊಂಡಿರುವ ದುಡ್ಡು ವಾಪಸ್ಸು ಮರಳಿ ಕೊಡುವಂತೆ ಆಗಬೇಕು ಮತ್ತು ಮನೆಯಲ್ಲಿರುವವರೆಲ್ಲರೂ ಆರೋಗ್ಯವಂತರಾಗಿರಬೇಕು. ಸಕಲ ಐಶ್ವರ್ಯಗಳು ಸಿದ್ಧಿಯಾಗಬೇಕು. ಆಂಜನೇಯ ಸ್ವಾಮಿಯ ಆಶೀರ್ವಾದ ಅನುಗ್ರಹ ನಮ್ಮ ಮೇಲೆ ಸದಾ ಇರಬೇಕು ಅನ್ನುವುದಾದರೆ ಈ ರೀತಿ ನೀವು ಪ್ರತಿ ಮಂಗಳವಾರದ ದಿವಸ ಮಾಡುತ್ತಾ ಬನ್ನಿ. ಖಂಡಿತವಾಗಿಯೂ ಶುಭ ಶ್ರೇಷ್ಠವಾದಂತಹ ವಾರ, ಆಂಜನೇಯ ಸ್ವಾಮಿಗೆ ಪ್ರಿಯವಾದ ವಾರ ಮಂಗಳವಾರದ ದಿನ ನೀವು ಇದನ್ನು ಸೂರ್ಯ ಅಸ್ತದ ಬಳಿಕ ಅಥವಾ ಸೂರ್ಯೋದಯಕ್ಕೂ ಮೊದಲು ಮನೆಯ ಮುತ್ತೈದೆ ಹೆಂಗಸರು ಈ ರೀತಿ ಮಾಡುತ್ತಾ ಬನ್ನಿ. ಅದೃಷ್ಟ ಅನ್ನುವುದು ಹೇಗೆ ಬದಲಾಗುತ್ತೆ ಅನ್ನುವುದನ್ನು ನೀವು ಕಣ್ಣಾರೆ ನೋಡುತ್ತೀರಿ. ಜೀವನ ಪೂರ್ತಿ ಚೆನ್ನಾಗಿರ್ತೀರಿ. ಹಾಗೂ ನಿಮ್ಮ ಜೀವನದ ಯಾವುದೇ ಸಮಸ್ಯೆಗಳಿಗೂ ಶೀಘ್ರ ಮತ್ತು ಶಾಶ್ವತವಾದ ಪರಿಹಾರ ಬೇಕು ಅನ್ನುವುದಾದರೆ ಪ್ರಧಾನ ತಾಂತ್ರಿಕ್ ಕೀರ್ತಿ ಪ್ರಸಾದ್ ಗುರೂಜಿಯವರಿಗೆ ಒಂದು ಕರೆ ಮಾಡಿ ಉಚಿತವಾಗಿ ನಿಮ್ಮ ಎಲ್ಲ ಸಮಸ್ಯೆಗೂ ಶಾಶ್ವತವಾದ ಪರಿಹಾರವನ್ನು ನೀಡುತ್ತಾರೆ. ಹಾಗೂ ಇದರ ಜೊತೆಗೆ ಅದೃಷ್ಟ ಲಕ್ಷ್ಮಿ ಕಟಾಕ್ಷ ಯಂತ್ರವನ್ನು ಇವರಿಂದ ಕೇಳಿ ಪಡೆದುಕೊಂಡು ಮನೆಯಲ್ಲಿಟ್ಟು ಪೂಜೆ ಮಾಡಿ ಸಾಕು, ಮನೆಯ ಏಳಿಗೆ ಅನ್ನುವುದು ಆಗುತ್ತೆ. ನಾಳೆ ಮತ್ತೊಂದು ದೈವ ಮಾಹಿತಿಯೊಂದಿಗೆ ನಿಮ್ಮನ್ನು ಭೇಟಿ ಮಾಡ್ತೀನಿ. ಓಂ ಜೈ ಶ್ರೀರಾಮ್ ಅಂತ ಕಮೆಂಟ್ ಮಾಡಿ. ಎಲ್ಲರಿಗೂ ಒಳ್ಳೆಯದಾಗಲಿ. ಧನ್ಯವಾದಗಳು.